ನಮಸ್ಕಾರ, ನನ್ನ ಹೆಸರು ಮಾಹಾದೇವಿ ಭಟ್ ಅಂತ, ಯಲ್ಲಾಪುರ ತಾಲೂಕು ವಜ್ರಳ್ಳಿಯಿಂದ. ನಾನಿವತ್ತು ಅಕ್ಕಿ ಶಾವಿಗೆ ಮತ್ತು ಮಾವಿನಹಣ್ಣು ರಸಾಯನ ಮಾಡ್ತಾ ಇದ್ದೇನೆ. ಈಗ ಅಕ್ಕಿ ಶಾವಿಗೆ ಮಾಡಲಿಕ್ಕೆ ಎರಡು ಗಂಟೆ ಮೊದಲು ಅಕ್ಕಿ ನೆನೆಸ್ಕೊಂಡಿದ್ದೇನೆ, ಕ್ಲೀನಾಗಿ ತೊಳ್ಕೊಂಬಂದಿದ್ದೇನೆ. ಅದಕ್ಕೆ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು ಅದನ್ನು. ಈಗ ಮಾವಿನಹಣ್ಣು ಶೀಕರಣೆದು ಹೇಳ್ತೇನೆ. ಕಾಯಿ ತುರ್ಕೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಬೇಕು. ಆಮೇಲೆ ಮಾವಿನಹಣ್ಣೆಲ್ಲ ಸಿಪ್ಪೆ ತಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಸಕ್ಕರೆ ಹಾಕಿ ಇದೆರಡು ಮಿಕ್ಸ್ ಮಾಡೋದು ಆಮೇಲೆ ತೋರಿಸ್ತೇನೆ. ಅಕ್ಕಿ ರುಬ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು ಒಲೆ ಮೇಲೆ. ನುಣ್ಣಗೆ ರುಬ್ಕೊಂಡ ಹಿಟ್ಟ ಒಲೆ ಮೇಲೆ ಇಟ್ಟು ಕಾಯಿಸ್ತಾ ಇದ್ದೇನೆ. ಈ ಥರ ತೆಳ್ಳಗೆ ಮಾಡ್ಕೋಬೇಕು. ಆಮೇಲೆ ಅದು ಕಾಯಿಸಿ ಕಾಯಿಸಿ ಕೈಯಲ್ಲಿ ಮುಟ್ಟಿ ನೋಡಿದಾಗ ಕೈ ಗಂಟದೆ ಇರೋ ಥರ ಕಾಯಿಸ್ಕೋಬೇಕು, ಉಂಡೆ ಮಾಡೋ ಥರ. ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಬೇಕು ಹೀಗೆ, ಇಲ್ಲಾಂದ್ರೆ ಚಪ್ಪೆ ಆಗ್ಬಿಡುತ್ತೆ. ಈ ಥರ ಹಿಟ್ಟು ಉಂಡೆ ಮಾಡ್ಕೊಳ್ಬೇಕು. ಈ ಶಾವಿಗೆ ಒರಳೆಲ್ಲ ಹಾಕೋ ಥರ ಉಂಡೆ ಮಾಡ್ಕೊಂಬಿಟ್ಟು ನೀರಲ್ಲಿ ಹಾಕಿ ಬೇಯಿಸ್ಕೋಬೇಕು ಹಿಂಗೆ. ಆಮೇಲೆ ಉಂಡೆಗಳೆಲ್ಲ ತೇಲಿ ಬರ್ತವೆ ಬೆನ್ನ ಮೇಲೆ. ಆ ತೇಲಿ ಬಂದ ಮೇಲೆ ಚಿಕ್ಕ ಶಾವಿಗೆ ಒರಳೆಲ್ಲ ಹಾಕಿ ಶಾವಿಗೆ ಮಾಡಬೇಕು. ನೀರಿನಲ್ಲಿ ಬೆಂದು ಉಂಡೆ ತೇಲ್ಬೇಕು, ಹಿಂಗೆ ಮೇಲ್ಗಡೆ ಬರಬೇಕು ಇದು. ಆಮೇಲೆ ಇದ್ರಾಗ ಹಾಕೊಂಡು ಶಾವಿಗೆ ಒತ್ತಬೇಕು. ಬಿಸಿ ಬಿಸಿ ಇರುವಾಗೆ ಶಾವಿಗೆ ಒತ್ತಬೇಕು ಬೇಕಾದ ಆಕಾರಕ್ಕೆ. ತೆಂಗಿನಕಾಯಿ ಹಾಲು ಹಾಕ್ತಾ ಇದ್ದೀನಿ, ರುಬ್ಕೊಂಡು ಬಂದಿರೋದು, ರುಬ್ಬಿ ಗಾಳಿಸಿದ್ದೀನಿ ಅದು. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಟ್ಟು. ಸ್ವಲ್ಪ ಬೆಲ್ಲನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೆಲ್ಲ ಒಂದೇನು ಹಾಕಿ ಮಾಡ್ಬೋದು.
ಸ್ವಲ್ಪ ಉಪ್ಪು ಹಾಕ್ಬೇಕು. ರುಚಿ ರುಚಿಯಾದ ಶಾವಿಗೆ, ಅಕ್ಕಿ ಶಾವಿಗೆ ಮತ್ತು ಮಾವಿನ ರಸಾಯನ ರೆಡಿಯಾಗಿದೆ. ತುಂಬ ಪುರಾತನವಾಗಿರೋ ಕಜ್ಜಾಯ ಇದು ನಮ್ಮ ಹಳ್ಳಿ ಕಡೆ. ನಮಸ್ಕಾರ.